ನಮಸ್ಕಾರ. 8ನೇ ತರಗತಿಯ ಪರಿಷ್ಕೃತ ಪಠ್ಯಪುಸ್ತಕ ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಮೊದಲನೇ ಗದ್ಯ ಇರುವಂತದ್ದು ಮಗ್ಗದ ಸಾಹೇಬ ಗದ್ಯ ಇರುವಂತದ್ದಾಗಿದೆ. ಈ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ ಕೃತಿಕಾರರ ಪರಿಚಯ, ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸುತ್ತಾ ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮೊದಲನೇ ಗದ್ಯ ಇರುವಂತದ್ದು ಮಗ್ಗದ ಸಾಹೇಬ ಆಗಿರುವಂತದ್ದಾಗಿದೆ. ಕೃತಿಕಾರರ ಪರಿಚಯವನ್ನು ನೋಡಿದಾಗ 1927ರಲ್ಲಿ ಜನಿಸಿದ ಬಾಗಲೋಡಿ ದೇವರಾಯರು ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಲೋಡಿಯವರು. ಮಾಸ್ತಿಯವರ ಸಮಕಾಲೀನರಾದ ಇವರು ಸಣ್ಣ ಕಥೆಗಳನ್ನು ಬರೆದವರು. ಇವರ ಕಥಾ ಸಂಗ್ರಹಗಳೆಂದರೆ ಹುಚ್ಚು ಮನಸ್ಸಿನ ಮುನ್ಸೀಫ ಮತ್ತು ಇತರ ಕಥೆಗಳು, ಆರಾಧನಾ, ರುದ್ರಪ್ಪನ ರೌದ್ರ ಮತ್ತು ಇತರ ಕಥೆಗಳು. ಇವರು ಒಟ್ಟು 26 ಕಥೆಗಳನ್ನು ಬರೆದಿದ್ದಾರೆ. ಇವರು 1985ರಲ್ಲಿ ನಿಧನರಾದರು. ಪ್ರಸ್ತುತ ಮಗ್ಗದ ಸಾಹೇಬ ಗದ್ಯ ಭಾಗವನ್ನು ಇವರ ಸಮಗ್ರ ಕಥೆಗಳು ಎಂಬ ಕಥಾ ಸಂಕಲನದಿಂದ ಆರಿಸಲಾಗಿದೆ. ಇನ್ನು ಅಭ್ಯಾಸದಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ಉತ್ತರಿಸುತ್ತಾ ಬರೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ರಹೀಮ ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು ಅಂತ ಕೇಳಿರುವಂತದ್ದಾಗಿದೆ. ರಹೀಮ ಮಗ್ಗವನ್ನು ಮುಟ್ಟದೆ 20 ವರ್ಷಗಳಾಗಿತ್ತು. ಎರಡನೇ ಪ್ರಶ್ನೆ, ಹುಸೇನ್ ಸಾಹೇಬರ ಮನೆತನದವರಿಗೆ ದೇವಾಲಯದಲ್ಲಿದ್ದ ಹಕ್ಕು ಯಾವುದು? ದೇವಾಲಯದ ರಥೋತ್ಸವದ ಸಮಯದಲ್ಲಿ ಅವರ ಮನೆತನದ ಹಿರಿಯ ಪ್ರತಿನಿಧಿಗೆ ಎಲ್ಲರಿಗಿಂತ ಮುಂದಾಗಿ ಪ್ರಸಾದವನ್ನು ಪಡೆಯುವ ಹಕ್ಕು ಇತ್ತು. ಇನ್ನು ಮೂರನೇ ಪ್ರಶ್ನೆ, ಅಬ್ದುಲ್ ರಹೀಮನ ಹಠವೇನು? ಅವನ ಮೂವರು ಗಂಡು ಮಕ್ಕಳಿಗೆ ಒಂದಿಷ್ಟಾದರೂ ವಿದ್ಯಾಭ್ಯಾಸ ಕೊಡಿಸಿ ಸರ್ಕಾರ ನೌಕರರನ್ನಾಗಿ ಮಾಡಬೇಕೆಂಬುದು ಅಬ್ದುಲ್ ರಹೀಮನಿಗಿದ್ದ ಹಠವಾಗಿತ್ತು. ನಾಲ್ಕನೇ ಪ್ರಶ್ನೆ, ತಂದೆಯ ಆಸೆಯನ್ನು ಮೊದಲೆರಡು ಮಕ್ಕಳು ನೆರವೇರಿಸಿದ ಬಗೆ ಹೇಗೆ? ರಹೀಮನ ಆಸೆಯಂತೆ ಅವನ ಒಬ್ಬ ಮಗನು ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾದರೆ ಇನ್ನೊಬ್ಬನು ಪೋಸ್ಟ್ ಮಾಸ್ತರ್ನಾದನು. ಹೀಗೆ ವಿಧೇಯರಾಗಿ ರಹೀಮನ ಅಭಿಷ್ಟವನ್ನು ನೆರವೇರಿಸಿದರು. ಇನ್ನು ಐದನೇ ಪ್ರಶ್ನೆ, ರಹೀಮ ಮಗನನ್ನು ಶಾಲೆಯಿಂದ ಬಿಡಿಸಿದ್ದೇಕೆ? ರಹೀಮನು ತನ್ನ ಮಗನಿಗೆ ಮಗ್ಗದ ಹುಚ್ಚು ಬಿಡಿಸಬೇಕೆಂದು ಅವನನ್ನು ಶಾಲೆಯಿಂದ ಬಿಡಿಸಿದನು. ಇನ್ನು ಆ ಕೊಟ್ಟಿರೋ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಹುಸೇನ್ ಸಾಹೇಬರ ವ್ಯಕ್ತಿತ್ವವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಸಾಹೇಬ್ ಬಹದ್ದೂರ್ ಮಗ್ಗದ ಹುಸೇನ್ ಸಾಹೇಬರು ಜನಪ್ರಿಯ ಮತ್ತು ಧನವಂತ ವ್ಯಕ್ತಿಯಾಗಿದ್ದರು. ಅವರು ಮಸೀದಿ ಮಾತ್ರವಲ್ಲ, ದೇವಸ್ಥಾನವನ್ನು ಕಟ್ಟಿಸಿದ್ದರು. ಲೇಖಕರ ಹುಟ್ಟೂರಿನಲ್ಲಿ ಮುಸ್ಲಿಂ ಧಾರ್ಮಿಕ ಉತ್ಸವದ ಸಂಪ್ರದಾಯವೇನು ಅಂತ ಕೇಳಿರುವಂತದ್ದು. ಲೇಖಕರ ಹುಟ್ಟೂರಿನ ಪಕ್ಕದಲ್ಲಿ ಮುಸಲ್ಮಾನರ ವಸತಿ ಇದೆ. ಅದರೊಳಗೆ ಒಂದು ಪವಿತ್ರ ಸ್ಥಾನವಿದೆ. ಅಲ್ಲಿ ಊರ್ಸ್ ಎಂಬ ಮುಸಲ್ಮಾನರ ಧಾರ್ಮಿಕ ಉತ್ಸವದ ಕಾಲದಲ್ಲಿ ಲೇಖಕರ ಮನೆತನದ ಒಬ್ಬ ಪ್ರತಿನಿಧಿ ಇದ್ದೇ ಇರಬೇಕೆಂಬ ಸಂಪ್ರದಾಯ ಇತ್ತು.
ಮೂರನೇ ಪ್ರಶ್ನೆ, ಮಿಠಾಯಿ ಕೊಟ್ಟಿದ್ದಕ್ಕೆ ಅತಿಥಿಗಳ ಆಕ್ಷೇಪವೇನು? ಲೇಖಕರ ಹುಟ್ಟೂರಿನಲ್ಲಿ ಹಿಂದೂಗಳು ಮತ್ತು ಮುಸಲ್ಮಾನರು ಅವರ ಧಾರ್ಮಿಕ ಹಬ್ಬದ ಸಂದರ್ಭಗಳಲ್ಲಿ ಪರಸ್ಪರರನ್ನು ಆಹ್ವಾನಿಸುವುದು, ಪ್ರಸಾದ ಹಂಚುವ ಸಂಪ್ರದಾಯವಿತ್ತು. ಒಮ್ಮೆ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಲೇಖಕರ ತಾಯಿ ಕಾಯಿಲೆ ಬಿದ್ದ ಕಾರಣ ಲೇಖಕರ ತಂದೆಯವರು ಮನೆಯಲ್ಲಿ ಮೋದಕ, ಉಂಡೆ, ಚಕ್ಕುಲಿ ಇತ್ಯಾದಿಗಳನ್ನು ಮಾಡಲಾಗದೆ ಅಂಗಡಿಯಿಂದ ಲಡ್ಡುಗಳನ್ನು ತಂದು ಕೊಟ್ಟಿದ್ದಕ್ಕೆ ಅವರ ಮುಸಲ್ಮಾನ ಸ್ನೇಹಿತರಿಗೆ ಬೇಸರವಾಗಿ, ಅಂಗಡಿಯಿಂದ ತಂದುಕೊಳ್ಳಲು ನಮ್ಮ ಬಳಿ ಹಣವಿಲ್ಲವೇ? ಮನೆಯಲ್ಲಿ ಕಾಯಿಲೆ ಇದ್ದರೆ ಒಂದು ತುಂಡು ಬೆಲ್ಲ ಅಥವಾ ಕಲ್ಲು ಸಕ್ಕರೆ ಹರಳನ್ನು ಕೊಡಿ. ನಿಮ್ಮ ಹಬ್ಬದ ಪೂಜೆಯ ಪ್ರಸಾದವನ್ನು ನಾವು ತೆಗೆದುಕೊಳ್ಳುವುದು ಹಿಂದಿನಿಂದಲೂ ಬಂದ ಸಂಪ್ರದಾಯ. ಅಂಗಡಿಯ ಮಿಠಾಯಿಯನ್ನು ಪ್ರಸಾದವೆಂದು ಕೊಡುವುದು ಸರಿಯೇ ಎಂದರು. ನಾಲ್ಕನೇ ಪ್ರಶ್ನೆ, ಕರೀಮನಿಗೆ ಶಾಲೆಯಲ್ಲಿ ಮಗ್ಗ ಕಲಿತುದರಿಂದ ಆದ ಪ್ರಯೋಜನವೇನು? ಕರೀಮನು ಮಗ್ಗದ ಕೆಲಸವನ್ನು ಮೀನು ನೀರಿನಲ್ಲಿ ಈಜುವಷ್ಟೇ ಸುಲಭವಾಗಿ ಕಲಿತು ಬಹು ನಿಪುಣನಾದನು. ಅಲ್ಲದೆ ಶಾಲೆಯ ಮಗ್ಗದಲ್ಲಿ ಒಂದು ಪರಿವರ್ತನೆಯನ್ನು ತನ್ನದೇ ಬುದ್ಧಿವಂತಿಕೆ ಹಾಗೂ ಕೌಶಲ್ಯದಿಂದ ಮಾಡಿಬಿಟ್ಟಿದ್ದ. ಅದನ್ನು ಅವನ ಗುರುಗಳಾದ ಶಂಕರಪ್ಪ ಅವರು ಪ್ರಶಂಸಿಸಿ ಮೇಲಾಧಿಕಾರಿಗಳಿಗೆ ವರದಿ ಮಾಡಿದ್ದರಿಂದ ಅದರ ಫಲಸ್ವರೂಪವಾಗಿ ಸರ್ಕಾರದಿಂದ ಹುಡುಗ ಕರೀಮನಿಗೆ ಬೆಳ್ಳಿಯ ಪದಕವೂ 100 ರೂಪಾಯಿ ಬಹುಮಾನವೂ ಬಂದಿತು. ಐದನೇ ಪ್ರಶ್ನೆ, ಶಾಲಾ ವಾರ್ಷಿಕೋತ್ಸವದಂದು ಕರೀಮ ಮಾಡಿದ ಕೆಲಸವೇನು? ಶಾಲೆಯ ವಾರ್ಷಿಕೋತ್ಸವ ಸಮಾರೋಪದಲ್ಲಿ ಹಳೆಯ ವಿದ್ಯಾರ್ಥಿಗಳ ನಾಟಕದಲ್ಲಿ ಕರೀಮನದು ಸ್ತ್ರೀ ಪಾತ್ರವಿತ್ತು. ಅದಕ್ಕೆಂದು ಅವನು ತಾಯಿಯಿಂದ ಗೌಪ್ಯವಾಗಿ ಹಳೆಯ ಕಾಲದ ಚಿನ್ನದ ಸರವನ್ನು ಅಲಂಕಾರಕ್ಕೆಂದು ಎರವಲು ತೆಗೆದುಕೊಂಡನು. ನಾಟಕ ಮುಗಿದ ನಂತರ ಅವನು ಮನೆಗೆ ಬರದೆ ಎಲ್ಲೋ ಮಾಯವಾಗಿ ಹೋದ. ಈ ಕೊಟ್ಟಿರೋ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ನವೀನ ಶಿಕ್ಷಣದ ವೈಶಿಷ್ಟ್ಯಗಳೇನು? ಮಹಾತ್ಮ ಗಾಂಧಿ ಪ್ರೇರಣೆಯಿಂದ ಕೆಲವು ಶಾಲೆಗಳಲ್ಲಿ ನವೀನ ಶಿಕ್ಷಣ ಪ್ರಾರಂಭವಾಯಿತು. ಈ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಲವು ತರದ ಔದ್ಯೋಗಿಕ ಶಿಕ್ಷಣವನ್ನು ಕೊಡುವುದು, ಅವರಲ್ಲಿ ಹಸ್ತಕೌಶಲ್ಯವನ್ನು, ದೇಹಶ್ರಮದಲ್ಲಿ ಗೌರವ ಭಾವವನ್ನು ಉಂಟು ಮಾಡುವುದು ಒಂದು ಭಾಗವಾಗಿತ್ತು. ಕೆಲವರಿಗೆ ಬಡಗಿಯ ಕೆಲಸ, ಕೆಲವರಿಗೆ ಬೆತ್ತದ ಕುರ್ಚಿ ಕೆಲಸ ಇತ್ಯಾದಿ ಸಾಮಗ್ರಿಗಳನ್ನು ಮಾಡುವ, ಕೆಲವರಿಗೆ ಕೃಷಿ, ಕೆಲವರಿಗೆ ಮಗ್ಗದ ಕೆಲಸವನ್ನು ಕಲಿಸತೊಡಗಿದ್ದರು. ಎರಡನೇ ಪ್ರಶ್ನೆ, ಶಂಕರಪ್ಪ ಅವರು ರಹೀಮನ ಬಳಿಗೆ ಸಂಧಾನಕ್ಕಾಗಿ ಬಂದ ಪ್ರಸಂಗವನ್ನು ತಿಳಿಸಿ. ಮಗ್ಗವು ತಮ್ಮ ಬದುಕಿನ ಬಡತನಕ್ಕೆ ಕಾರಣವಾಯಿತೆಂದು ತಿಳಿದ ಅಬ್ದುಲ್ ರಹೀಮನು ತನ್ನ ಮಕ್ಕಳೆಲ್ಲರೂ ಸರ್ಕಾರಿ ನೌಕರಿ ಸೇರಲೆಂದು ಹಂಬಲಿಸಿದನು. ಅವನ ಇಚ್ಛೆಯಂತೆ ಅವನ ಮೊದಲ ಇಬ್ಬರು ಮಕ್ಕಳು ಸರ್ಕಾರಿ ನೌಕರರಾದರು. ಆದರೆ ಕಿರಿಯ ಮಗ ಕರೀಮನು ಮಗ್ಗದ ಸಹವಾಸಕ್ಕೆ ಬಿದ್ದು ನಾಟಕದ ಸಂದರ್ಭದಲ್ಲಿ ಹಾಕಿದ ಸ್ತ್ರೀ ವೇಷದ ನೆಪದಲ್ಲಿ ತಾಯಿಯ ಒಡವೆಯನ್ನು ತೆಗೆದುಕೊಂಡು ಮನೆಯಿಂದ ದೂರನಾದನು. ಮತ್ತೆ ದೊಡ್ಡವನಾಗಿ ಬಂದಾಗ ಅವನ ತಂದೆ ಅವನನ್ನು ಮನೆಗೆ ಸೇರಿಸಲಿಲ್ಲ.
ಆ ಸಂದರ್ಭದಲ್ಲಿ ಅವನು ತನಗೆ ಕಲಿಸಿದ ಗುರು ಶಂಕರಪ್ಪರನ್ನು ಭೇಟಿಯಾಗಿ ತಾಯಿಯನ್ನು ನೋಡಲು ಅವಳ ಒಡವೆ ಹಿಂದಿರುಗಿಸಲು ಅವಕಾಶ ಕೊಡಿಸಿ ಎಂದು ಗೋಗರೆದಾಗ ಶಂಕರಪ್ಪ ಅವರು ಅಬ್ದುಲ್ ರಹೀಮನ ಬಳಿ ಬಂದು ಕೇಳಿಕೊಂಡರು. ಏನೂ ಪ್ರಯೋಜನವಾಗಲಿಲ್ಲ. ಅವರು ಕಲಿಸಿದ ಪಾಠದಿಂದಲೇ ಕರೀಮನು ನಮ್ಮ ವಂಶದ ಕೀರ್ತಿ ಹಾಳು ಮಾಡಿದನೆಂದು ಕರೀಮನ ತಂದೆ ರಹೀಮನು ಬೈದು ಕಳಿಸಿ ಬಿಡುವನು. ಈ ಕೊಟ್ಟಿರೋ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಕರೀಮ ಧನವಂತನಾದ ಬಗೆ ಹೇಗೆ ವಿವರಿಸಿ? ಕರೀಮನ ತಂದೆ ರಹೀಮನು ಮಗನಿಗೆ ಮಗ್ಗದ ಹುಚ್ಚು ಬಿಡಿಸಲು ಮಾಡಿದ ಪ್ರಯತ್ನ ಯಶಸ್ವಿಯಾಗಲಿಲ್ಲ. ಅವನು ನಾಟಕದ ಸಂದರ್ಭದಲ್ಲಿ ಸ್ತ್ರೀ ಪಾತ್ರದ ಸಂದರ್ಭದಲ್ಲಿ ತಾಯಿಯ ಒಡವೆ ಪಡೆದು ಮಾಯವಾದನು. ಕೆಲವು ವರ್ಷ ಕಳೆದ ಮೇಲೆ ತಾನು ತೆಗೆದುಕೊಂಡು ಹೋದ ತಾಯಿಯ ಒಡವೆ ಮತ್ತು 10,000 ರೂಪಾಯಿಗಳೊಂದಿಗೆ ಮರಳಿ ಬರುವನು. ಅದಕ್ಕೆ ಕಾರಣವಾಗುವುದು ಅವನ ಪರಿಶ್ರಮ. ಅವನು ಸಣ್ಣ ಪ್ರಾಯದಲ್ಲಿಯೇ ಮಗ್ಗದ ಸಹಕಾರಿ ಸಂಘವೊಂದನ್ನು ಸ್ಥಾಪಿಸಿ ಅದರ ಅಧ್ಯಕ್ಷನಾಗಿದ್ದನು. ಸಾಕಷ್ಟು ಯಶಸ್ವಿಯೂ ಧನವಂತನೂ ಆಗಿದ್ದನು. ಅಲ್ಲದೆ ಮಗ್ಗದ ಯಂತ್ರದ ಪ್ರಯೋಗದಲ್ಲಿ ಹೊಸ ಹೊಸ ಸುಧಾರಣೆಗಳನ್ನು ಪರಿವರ್ತನೆಗಳನ್ನು ತಂದು ಹೆಸರು ಮಾಡಿದ್ದನು. ಎರಡನೇ ಪ್ರಶ್ನೆ, ರಹೀಮನಿಗೆ ಮಗ್ಗದ ಬಗ್ಗೆ ದ್ವೇಷ ಉಂಟಾಗಲು ಕಾರಣವೇನು? ಮಗ್ಗದ ಸಾಹೇಬ ಎಂದರೆ ಅಬ್ದುಲ್ ರಹೀಂ ಸಾಹೇಬ್. ಅವನು ಮಗ್ಗವನ್ನು ಮುಟ್ಟದೆ ಹಲವು ವರ್ಷಗಳೇ ಕಳೆದು ಹೋಗಿದ್ದವು. ಅವನಿಗೆ ಮಗ್ಗದ ಸಾಹೇಬ ಎಂದರೆ ಸಿಟ್ಟು ಬರುತ್ತಿತ್ತು. ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ, ಅದು ಮಗ್ಗವಲ್ಲ ಕೊರಳಿಗೆ ಹಗ್ಗ ಎನ್ನುತ್ತಿದ್ದನು. ಅದಕ್ಕೆ ಕಾರಣ ಅವನ ಅಜ್ಜನ ಕಾಲದಲ್ಲಿ ಬ್ರಿಟಿಷರು ಅಗ್ಗದ ವಿಲಾಯಿತಿ ಮಿಲ್ಲಿನ ಬಟ್ಟೆಗಳನ್ನು ನಮ್ಮ ದೇಶದಲ್ಲಿ ಹೇರಿದರು. ಅವು ನಿಕೃಷ್ಟ ವಸ್ತುಗಳಾಗಿದ್ದು ಒಂದು ವರ್ಷದೊಳಗೆ ಹರಕು ಚಿಂದಿಯಾಗುವಂತವು. ಆದರೂ ಅಗ್ಗದ ಬೆಲೆಯಲ್ಲಿ ದೊರಕುವುದರಿಂದ ಜನ ಅದನ್ನೇ ಖರೀದಿಸಲು ಪ್ರಾರಂಭಿಸಿ ಅಲ್ಲಿ ಅಗ್ಗದ ಮಾಲಿನದೇ ಆಧಿಪತ್ಯವಾಯಿತು. ಮಗ್ಗದವರು ಬಿಕಾರಿಗಳಾದರು. ಅವರ ಅನ್ನಕ್ಕೆ ಸಂಚಕಾರವಾಯಿತು. ಇದೇ ಪರಿಸ್ಥಿತಿ ರಹೀಮನಿಗೂ ಬಂದೊದಗಿತು. ಮನೆಯಲ್ಲಿ ಊಟಕ್ಕೆ ಇದೆಯೋ ಇಲ್ಲವೋ ಎಂಬ ಸ್ಥಿತಿ ಒದಗಿತು. ಇದರಿಂದಾಗಿ ರಹೀಮನಿಗೆ ಮಗ್ಗದ ಬಗ್ಗೆ ದ್ವೇಷ ಉಂಟಾಯಿತು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿರುವಂತದ್ದು. ಮೊದಲನೇ ಸಂದರ್ಭ, ಮಗ್ಗವಲ್ಲ ಕೊರಳಿಗೆ ಹಗ್ಗ. ಈ ಮೇಲಿನ ವಾಕ್ಯವನ್ನು Bagalodi devaraya ಬರೆದ ಸಮಗ್ರ ಕಥೆಗಳು ಸಂಕಲನದಿಂದ ಆರಿಸಲಾದ ಮಗ್ಗದ ಸಾಹೇಬ ಎನ್ನುವ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಅಬ್ದುಲ್ ರಹೀಂ ಹೇಳಿದನು. ಸಂದರ್ಭ, ಬ್ರಿಟಿಷರು ಭಾರತದಲ್ಲಿ ಅಗ್ಗದ ವಿಲಾಯಿತಿ ಮಿಲ್ಲಿನ ಬಟ್ಟೆಗಳನ್ನು ಹೇರಿದ್ದರಿಂದ ಅವು ಅಗ್ಗದ ದರದಲ್ಲಿ ದೊರೆಯುತ್ತಿದ್ದರಿಂದ ಭಾರತದಲ್ಲಿ ಅಗ್ಗದ ಮಾಲಿನದೇ ಆಧಿಪತ್ಯವಾಯಿತು. ಮಗ್ಗದವರು ಬಿಕಾರಿಗಳಾದರು. ಅವರ ಅನ್ನಕ್ಕೆ ಸಂಚಕಾರವಾಯಿತು. ಬದುಕಿಗಾಗಿ ಮಗ್ಗವನ್ನೇ ಅವಲಂಬಿಸಿದ್ದ ರಹೀಮನು ಇದರಿಂದಾಗಿ ಬಡತನದ ಸ್ಥಿತಿ ಅನುಭವಿಸುವಂತಾಯಿತು. ಅದಕ್ಕಾಗಿ ಯಾರಾದರೂ ಅವನಿಗೆ ಮಗ್ಗದ ಸಾಹೇಬ ಎಂದು ಹೇಳಿದರೆ ಅವನಿಗೆ ಬಹುಸಿಟ್ಟು ಬರುತ್ತಿತ್ತು. ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ ಎನ್ನುತ್ತಿದ್ದ. ಅವನು ಮೇಲಿನಂತೆ ಹೇಳುತ್ತಿದ್ದನು. ಸ್ವಾರಸ್ಯ, ಒಂದು ಕಾಲದಲ್ಲಿ ಜೀವನಕ್ಕೆ ಆಧಾರವಾಗಿದ್ದ ಮಗ್ಗದ ಉದ್ಯೋಗವು ಬ್ರಿಟಿಷರ ಕಾರಣದಿಂದಾಗಿ ತನ್ನ ಮೌಲ್ಯವನ್ನು ಕಳೆದುಕೊಂಡು ಅದನ್ನೇ ಆಧಾರವಾಗಿಟ್ಟುಕೊಂಡು ಬದುಕುತ್ತಿದ್ದ ರಹೀಮನ ಬದುಕಿನ ಸಂಕಷ್ಟಕ್ಕೆ ಕಾರಣವಾಯಿತು ಎಂಬ ನಿರಾಶೆ ರಹೀಮನ ಮಾತಿನಲ್ಲಿ ವ್ಯಕ್ತವಾಗಿದೆ. ಇನ್ನು ಎರಡನೇ ಸಂದರ್ಭ, ಕಳ್ಳನಾದವನು ಮನೆ ಬಿಟ್ಟು ಓಡಿ ಹೋದವನು ಮಗನೇ ಅಲ್ಲ.
ಈ ಮೇಲಿನ ವಾಕ್ಯವನ್ನು Bagalodi devaraya ಬರೆದ ಸಮಗ್ರ ಕಥೆಗಳು ಸಂಕಲನದಿಂದ ಆರಿಸಲಾದ ಮಗ್ಗದ ಸಾಹೇಬ ಎನ್ನುವ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಅಬ್ದುಲ್ ರಹೀಂ ಹೇಳಿದನು. ಸಂದರ್ಭ: ತಮ್ಮ ಕಷ್ಟದ ಪರಿಸ್ಥಿತಿಗೆ ಕಾರಣವಾದ ಮಗ್ಗವನ್ನು ತ್ಯಜಿಸಿದ ರಹೀಮನಿಗೆ ತನ್ನ ಮಕ್ಕಳೆಲ್ಲರೂ ಓದಿ ಸರ್ಕಾರಿ ಕೆಲಸ ಸೇರಲಿ ಎಂಬ ಬಯಕೆ ಇತ್ತು. ಆದರೆ ಅವನ ಕಿರಿಯ ಮಗ ಕರೀಮನು ಮಗ್ಗದ ಕೆಲಸವನ್ನು ಕಲಿತು ಸರ್ಕಾರದಿಂದ ಬಹುಮಾನವನ್ನು ಪಡೆದನು. ತಂದೆ ಮಗನಿಗೆ ಮಗ್ಗದ ಹುಚ್ಚು ಬಿಡಿಸಬೇಕೆಂದು ಶಾಲೆ ಬಿಡಿಸಿದರೂ ಶಾಲಾ ವಾರ್ಷಿಕೋತ್ಸವ ಸಮಾರೋಪದಲ್ಲಿ ಹಳೆಯ ವಿದ್ಯಾರ್ಥಿಗಳ ನಾಟಕದಲ್ಲಿ ಸ್ತ್ರೀ ಪಾತ್ರ ನಿರ್ವಹಿಸಿದ ಕರೀಮನು ನಾಟಕದ ಪಾತ್ರಕ್ಕಾಗಿ ತನ್ನ ತಾಯಿಯ ಒಡವೆಯನ್ನು ಎರವಲು ಪಡೆದವನು. ನಾಟಕ ಮುಗಿದ ನಂತರ ಮನೆಗೆ ಬರಲೇ ಇಲ್ಲ. ಆಗ ಕೋಪಗೊಂಡ ತಂದೆ ಅಬ್ದುಲ್ ರಹೀಮನು ಮಗನನ್ನು ಶಪಿಸುತ್ತಾ ಮೇಲಿನಂತೆ ಹೇಳಿದನು. ಸ್ವಾರಸ್ಯ: ತಮ್ಮ ದುರವಸ್ಥೆಗೆ ಕಾರಣವಾದ ಮಗ್ಗದ ಮೇಲಿನ ವ್ಯಾಮೋಹವನ್ನು ಬಿಡಿಸಿ ಎಲ್ಲ ಮಕ್ಕಳನ್ನು ಸರ್ಕಾರಿ ನೌಕರನಾಗಿ ಮಾಡಬೇಕೆಂಬ ಅಪೇಕ್ಷೆ ಹೊಂದಿದ್ದ ಅಬ್ದುಲ್ ರಹೀಮನಿಗೆ ಮಗ ಕರೀಮನು ಮಗ್ಗದ ಮೇಲೆ ಆಸಕ್ತಿ ತೋರಿಸಿದ್ದು ಅಸಮಾಧಾನಕ್ಕೆ ಕಾರಣವಾಯಿತು ಎಂಬುದನ್ನು ಮೇಲಿನ ವಾಕ್ಯ ತಿಳಿಸುತ್ತದೆ. ಇನ್ನು ಮೂರನೇ ಸಂದರ್ಭ, ನಿಮ್ಮ ಹಳೆಯ ಶಿಷ್ಯನಿಗೆ ಇದೊಂದು ಉಪಕಾರ ಮಾಡಿ. ಈ ಮೇಲಿನ ವಾಕ್ಯವನ್ನು Bagalodi devaraya ಬರೆದ ಸಮಗ್ರ ಕಥೆಗಳು ಸಂಕಲನದಿಂದ ಆರಿಸಲಾದ ಮಗ್ಗದ ಸಾಹೇಬ ಎನ್ನುವ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕರೀಮನು ತನ್ನ ಗುರುಗಳಾದ ಶಂಕರಪ್ಪ ಅವರಿಗೆ ಹೇಳಿದನು. ಸಂದರ್ಭ: ಮಗ್ಗದ ಮೇಲಿನ ವ್ಯಾಮೋಹದಿಂದ ಮನೆ ತೊರೆದ ಕರೀಮನು ದೊಡ್ಡವನಾಗಿ ಒಂದು ಹಂತ ತಲುಪಿದ ಮೇಲೆ ಮನೆ ಬಿಡುವಾಗ ತಾನು ತೆಗೆದುಕೊಂಡು ಹೋಗಿದ್ದ ಒಡವೆಯ ಸಮೇತ ಮನೆಗೆ ಬಂದು ಬಾಗಿಲು ತಟ್ಟಿದಾಗ ಅವನ ತಂದೆಯು ಮಗನ ಮುಖ ನೋಡಿ ಬಾಗಿಲು ತೆಗೆಯಲೇ ಇಲ್ಲ. ಅವನ ತಾಯಿ ಗೋಗರೆದರೂ ಬಾಗಿಲು ತೆಗೆಸಲು ಸಾಧ್ಯವಾಗಲಿಲ್ಲ. ಆಗ ತನ್ನ ಗುರುಗಳಾದ ಶಂಕರಪ್ಪ ಅವರ ಮನೆಗೆ ಬಂದು ಕರೀಮನು ತಾಯಿಯನ್ನು ನೋಡಲು ಅವಳ ಒಡವೆಯನ್ನು ಹಿಂದಿರುಗಿಸಲು ಅನುಮತಿ ಕೊಡಿಸುವಂತೆ ಶಂಕರಪ್ಪ ಅವರ ಬಳಿ ಗೋಗರೆಯುವಾಗ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ತಂದೆ ತಾಯಿಯರ ಮೇಲಿನ ಕರೀಮನ ಭಕ್ತಿ ಪ್ರೀತಿ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ನಾಲ್ಕನೇ ಸಂದರ್ಭ, ದೇವರು ದೊಡ್ಡವನು, ದೇವರು ದಯಾಳು. ಈ ಮೇಲಿನ ವಾಕ್ಯವನ್ನು Bagalodi devaraya ಬರೆದ ಸಮಗ್ರ ಕಥೆಗಳು ಸಂಕಲನದಿಂದ ಆರಿಸಲಾದ ಮಗ್ಗದ ಸಾಹೇಬ ಎನ್ನುವ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಅಬ್ದುಲ್ ರಹೀಂ ಹೇಳಿದನು. ಸಂದರ್ಭ: ಮಗ್ಗದ ಮೇಲಿನ ವ್ಯಾಮೋಹದಿಂದ ಮನೆ ತೊರೆದ ಕರೀಮನ ಹಲವು ವರ್ಷಗಳ ಬಳಿಕ ಮರಳಿದರೂ ಅವನ ತಂದೆ ಅಬ್ದುಲ್ ರಹೀಮನು ಅವನನ್ನು ಮನೆಗೆ ಸೇರಿಸಲೇ ಇಲ್ಲ. ಕರೀಮನ ತಂದೆ ತಾಯಿಯನ್ನು ನೋಡಲು ಮಾಡಿದ ಪ್ರಯತ್ನ ವಿಫಲವಾಯಿತು. ಆದರೆ ಅವನ ಕಾರ್ಯವನ್ನು ಮೆಚ್ಚಿದ ರಾಷ್ಟ್ರಪತಿಯವರಿಂದ ಪದ್ಮಭೂಷಣ ಪ್ರಶಸ್ತಿಯೂ ದೊರೆಯಿತು. ಹಾಸಿಗೆಯಲ್ಲಿ ಮಲಗಿದ್ದ ಅವನ ವೃದ್ಧ ತಂದೆಗೆ ಕರೀಮನ ಗುರು ಶಂಕರಪ್ಪನವರು ತಿಳಿಸಿದಾಗ ಅವನ ತಂದೆಯು ಮೇಲಿನಂತೆ ಹೇಳಿದನು. ಸ್ವಾರಸ್ಯ: ಮಗ್ಗದ ಕಾರಣದಿಂದಲೇ ತಮಗೆ ದುರವಸ್ಥೆ ಒದಗಿತೆಂದು ಮಗ್ಗದ ಹುಚ್ಚಿನಿಂದ ಮಗನನ್ನು ಬಿಡಿಸಬೇಕೆಂದು ಎಷ್ಟೋ ಪ್ರಯತ್ನ ಮಾಡಿದ್ದರೂ ಕೊನೆಗೆ ಅದೇ ಮಗ್ಗವೇ ಮಗನಿಗೆ ಒಳ್ಳೆಯ ಹೆಸರು ತಂದುಕೊಟ್ಟಿತೆಂಬ ಧನ್ಯತಾ ಭಾವ ಅಬ್ದುಲ್ ಕರೀಮನಲ್ಲಿ ಮೂಡಿರುವುದು ಕಂಡುಬರುತ್ತದೆ.
ಇನ್ನು ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ ಅಂತ ಕೇಳಿರುವಂತದ್ದು. ಮೊದಲನೇ ಬಿಟ್ಟ ಸ್ಥಳ, ಅಬ್ದುಲ್ ರಹೀಮನಿಗೆ ಡ್ಯಾಶ್ ಎಂದು ಹೇಳಿದರೆ ಬಹು ಸಿಟ್ಟು ಬರುತ್ತಿತ್ತು. Maggada saheba ಎಂದು ಹೇಳಿದರೆ ಬಹು ಸಿಟ್ಟು ಬರುತ್ತಿತ್ತು. ಎರಡನೇ ಬಿಟ್ಟ ಸ್ಥಳ, ಮನೆಯಲ್ಲಿ ಡ್ಯಾಶ್ ಇದೆಯೋ ಇಲ್ಲವೋ ಎಂಬಂತಾಗಿದೆ. ಮನೆಯಲ್ಲಿ ಊಟಕ್ಕೆ ಇದೆಯೋ ಇಲ್ಲವೋ ಎಂಬಂತಾಗಿದೆ. ಇನ್ನು ಮೂರನೇ ಬಿಟ್ಟ ಸ್ಥಳ, ಹುಡುಗನ ಡ್ಯಾಶ್ ಆಕಾಶಕ್ಕೇರಿತು. ಹುಡುಗನ ಉತ್ಸಾಹ ಆಕಾಶಕ್ಕೇರಿತು. ನಾಲ್ಕನೇ ಬಿಟ್ಟ ಸ್ಥಳ, ಶಂಕರಪ್ಪ ಅವರು ಡ್ಯಾಶ್ ಹಿಂತೆರಳಿದರು. ಮುಖ ಬಾಡಿಸಿಕೊಂಡು ಹಿಂತೆರಳಿದರು. ಐದನೇ ಬಿಟ್ಟ ಸ್ಥಳ, ನನಗೆ ಎರಡೇ ಮಕ್ಕಳು, ಡ್ಯಾಶ್ ಪರಿಚಯ ನನಗಿಲ್ಲ. ನನಗೆ ಎರಡೇ ಮಕ್ಕಳು, ಕಳ್ಳರ ಪರಿಚಯ ನನಗಿಲ್ಲ. ಇನ್ನು ಅಭ್ಯಾಸ ಚಟುವಟಿಕೆ. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ, ಅವುಗಳನ್ನು ಹೇಗೆ ವರ್ಗೀಕರಿಸುವಿರಿ, ವಿವರಿಸಿ ಅಂತ ಕೇಳಿರುವುದು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಅವುಗಳನ್ನು ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು ಎಂದು ವರ್ಗೀಕರಿಸಲಾಗಿದೆ. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು ಸ್ವರಗಳು. ಅವುಗಳೆಂದರೆ ಅ, ಆ, ಇ, ಈ, ಉ, ಉ, ರು, ಎ, ಎ, I, O, O, ಔ. ಇವುಗಳಲ್ಲಿ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳು ಹ್ರಸ್ವ ಸ್ವರಗಳು. ಅ, ಇ, ಉ, ರು, ಎ, ಓ ಗಳು ಹ್ರಸ್ವ ಸ್ವರಗಳು. ಇನ್ನು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳು ದೀರ್ಘ ಸ್ವರಗಳು. ಆ, ಇ, ಉ, ಎ, I, O, ಔಗಳು ದೀರ್ಘ ಸ್ವರಗಳು. ಕೆಲವೊಮ್ಮೆ ಇವೇ ದೀರ್ಘ ಸ್ವರಗಳೇ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತವೆ. ಉದಾಹರಣೆ ಅಣ್ಣ, ಮಕ್ಕಳೇ ಇತ್ಯಾದಿ. ಇಲ್ಲಿ ಆ ಮತ್ತು ಎ ಸ್ವರಗಳು ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಟ್ಟಿವೆ. ಇವೇ ಪ್ಲುತ ಸ್ವರಗಳು ಆಗಿರುವಂಥದ್ದು. ಕದಿಂದ ಮ ವರೆಗಿನ 25 ಅಕ್ಷರಗಳನ್ನು ಉಚ್ಚರಿಸುವ ಆಗ ಅವು ಹುಟ್ಟುವ ಸ್ಥಳವನ್ನು ಆಧರಿಸಿ ಅವುಗಳನ್ನು 5ರ ವರ್ಗಗಳಾಗಿ ಮಾಡಲಾಗಿದೆ. ಇವು ವರ್ಗೀಯ ವ್ಯಂಜನಗಳು. ಯದಿಂದ ಳ ವರೆಗಿನ ಅಕ್ಷರಗಳು ಅವರ್ಗೀಯ ವ್ಯಂಜನಗಳು. ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದ ಅಕ್ಷರಗಳು ಯೋಗವಾಹಗಳು. ಅಂ ಇದು ಅನುಸ್ವಾರ ಮತ್ತು ಆಹ ಇದು ವಿಸರ್ಗ. ಇನ್ನು ಎರಡನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಹಾಗೂ ದೀರ್ಘ ಸ್ವರಗಳನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಸ್ವರಗಳು ಅ, ಇ, ಉ, ರು, ಎ, ಓ. ದೀರ್ಘ ಸ್ವರಗಳು ಆ, ಇ, ಉ, ಎ, I, O, ಔ. ಇನ್ನು ಮೂರನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳು ಖ, ಘ, ಛ, ಝ, ಠ, ಢ, ಥ, ಧ, ಫ, ಬ. ಇನ್ನು ನಾಲ್ಕನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ಅಕ್ಷರಗಳನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ಅಕ್ಷರಗಳು ಖ, ಖ, ಘ, ಘ, ङ, ಚ, ಛ, ಝ, ಝ, ಯ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಭ, ಭ, ಮ, ಇನ್ನು ಐದನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರುವಂತದ್ದು. ङ, ಯ, ನ, ನ, ಮ ಗಳು ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳಾಗಿರುವಂಥದ್ದು. ಇನ್ನು ಆ ಕೊಟ್ಟಿರುವ ಪದಗಳಲ್ಲಿರುವ ಸ್ವರಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಅಬ್ದುಲ್ಲಾ, ಇಲ್ಲಿರುವಂತಹ ಸ್ವರ ಅ. ಇನ್ನು ಅವನು ಅ ಸ್ವರ. 20, ಇಲ್ಲಿ ಈ ಸ್ವರ ಇರುವಂಥದ್ದು. ಇನ್ನು ಆದರೂ ಆ ಸ್ವರ ಇರುವಂಥದ್ದು. ಅವನನ್ನು ಅ ಸ್ವರ ಇರುವಂಥದ್ದು. ಇತ್ಯಾದಿ ಈ ಸ್ವರ ಇರುವಂಥದ್ದು. ಇರಲಿ ಈ ಸ್ವರ ಇರುವಂಥದ್ದು. ಏಕೆಂದರೆ ಎ ಸ್ವರ ಇರುವಂಥದ್ದು. ಓಡಿ ಹೋದ ಓ ಸ್ವರ ಇರುವಂಥದ್ದು. ಈಗ ಈ ಸ್ವರ ಇರುವಂಥದ್ದಾಗಿದೆ. ಏನು ಎ ಸ್ವರ ಇರುವಂಥದ್ದು. ಇನ್ನು ಈ ಕೊಟ್ಟಿರುವ ಪದಗಳಲ್ಲಿರುವ ಮಹಾಪ್ರಾಣಾಕ್ಷರಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಧನವಂತ, ಇಲ್ಲಿ ಮಹಾಪ್ರಾಣಾಕ್ಷರ ಧ ಇದೆ. ರಥ, ಇಲ್ಲಿ ಮಹಾಪ್ರಾಣಾಕ್ಷರ ಥ ಇದೆ. ಘನತೆ, ಇಲ್ಲಿ ಘ ಮಹಾಪ್ರಾಣಾಕ್ಷರ ಇರುವಂಥದ್ದು. ಧರ್ಮ, ಧ ಮಹಾಪ್ರಾಣಾಕ್ಷರ ಇರುವಂಥದ್ದು. ಮುಖ್ಯ, ಖ್ಯ ಅನ್ನೋದು ಇಲ್ಲಿ ಮಹಾಪ್ರಾಣಾಕ್ಷರ ಇರುವಂಥದ್ದು. ಭಕ್ಷ್ಯ, ಭ ಅನ್ನೋದು ಮಹಾಪ್ರಾಣಾಕ್ಷರ. ಹಠ, ಠ ಅನ್ನೋದು ಮಹಾಪ್ರಾಣಾಕ್ಷರ. ಪಾಠ, ಠ ಅನ್ನೋದು ಮಹಾಪ್ರಾಣಾಕ್ಷರ. ಹಸನ್ಮುಖ, ಖ ಮಹಾಪ್ರಾಣಾಕ್ಷರ. ಫಲ, ಫ ಅನ್ನೋದು ಮಹಾಪ್ರಾಣಾಕ್ಷರ. ಇನ್ನು ಈ ಕೊಟ್ಟಿರೋ ಪದಗಳಲ್ಲಿರುವ ಅವರ್ಗೀಯ ವ್ಯಂಜನಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಅವನ, ವ ಅನ್ನೋದು ಅವರ್ಗೀಯ ವ್ಯಂಜನ ಇಲ್ಲಿರುವಂತದ್ದಾಗಿದೆ. ಇಂತಹ ಹ ಅವರ್ಗೀಯ ವ್ಯಂಜನ ಇಲ್ಲಿರುವಂತದ್ದಾಗಿದೆ. ಅದರ, ರ ಅನ್ನೋದು ಇಲ್ಲಿ ಅವರ್ಗೀಯ ವ್ಯಂಜನ ಇರುವಂತದ್ದಾಗಿದೆ. ಒಳಗೆ, ಳ ಅನ್ನೋದು ಇಲ್ಲಿ ಅವರ್ಗೀಯ ವ್ಯಂಜನ ಇರುವಂತದ್ದಾಗಿದೆ. ಕುಶಲ, ಶ ಅನ್ನೋದು ಅವರ್ಗೀಯ ವ್ಯಂಜನಾಕ್ಷರ ಇರುವಂತದ್ದಾಗಿದೆ. ಹಬ್ಬ, ಹ ಅನ್ನೋದು ಅವರ್ಗೀಯ ವ್ಯಂಜನಾಕ್ಷರ ಇರುವಂತದ್ದಾಗಿದೆ. ಬಹಳ, ಇಲ್ಲಿ ಹ ಮತ್ತು ಳ ಅವರ್ಗೀಯ ವ್ಯಂಜನಾಕ್ಷರಗಳಿರುವಂತದ್ದಾಗಿದೆ. ಸಮಯ, ಇಲ್ಲಿ ಸ ಮತ್ತು ಯ ಅವರ್ಗೀಯ ವ್ಯಂಜನಾಕ್ಷರಗಳಿರುವಂತದ್ದಾಗಿದೆ. ಕಾಲ, ಇಲ್ಲಿ ಲ ಅವರ್ಗೀಯ ವ್ಯಂಜನಾಕ್ಷರಗಳಿರುವಂತದ್ದಾಗಿದೆ. ಈ ರೀತಿಯಾಗಿ ಮಗ್ಗದ ಸಾಹೇಬ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಕೃತಿಕಾರರ ಪರಿಚಯವನ್ನು ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ಗದ್ಯ ಪದ್ಯಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ಒಂದು ಗದ್ಯ ಪದ್ಯಗಳು ಮತ್ತು ಪಠ್ಯಪೂರಕ ಅಧ್ಯಯನಗಳಿಗೆ ಸಂಬಂಧಿಸಿದಂತೆ ಅಂಶಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಈ ತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.